ಹಂಚ್ಕೊಂತೀರಾ ಈ ವಿಚಾರ?
ಇಲ್ಲ, ಇದೊಂದು ಪುಣ್ಯದ ಕೆಲಸ. ಅನ್ನದಾನ ಮಾಡೋದು ಒಂದು ಪುಣ್ಯದ ಕೆಲಸ. ಐನೂರು ವರ್ಷದ ಹೋರಾಟ ಅಂತ್ಯ ಆಗಿದೆ. ಒಂದು ಒಂದು ಖುಷಿ. ಈಗ ಅಯೋಧ್ಯೆಯಲ್ಲಿ ಇರಬೇಕು ಅಂತ ನಮಗೂ ಆಸೆ, ಬಟ್ ಕಾರಣಾಂತರದ ಹೋಗೋಕ್ಕಾಗ್ತಿಲ್ಲ. ಅಷ್ಟು ಜನ ಇದ್ದಾರೆ, ಜನ ಸಾಗರ ಇದ್ದಾರೆ. ಸೊ ಅಲ್ಲಿ ಬರಬೇಡಿ ಅಂತಲೇ ಹೇಳ್ಬಿಡ್ದಕ್ಕೆ ಅಷ್ಟು ಜನ ಅಷ್ಟು ಜನ ಇದ್ದಾರೆ ಅಲ್ಲಿ. ಸೊ ಜನ ಕಮ್ಮಿ ಆದ ತಕ್ಷಣ ಅಲ್ಲಿ ಹೋಗೇ ಹೋಗ್ತೀವಿ. ಪ್ರತಿಯೊಬ್ಬ ಹೋಗು ಅಲ್ಲಿ ಅಯೋಧ್ಯೆ ಹತ್ರ ಹೋಗಿ ನೋಡಬೇಕು ಅಂತ ಆಸೆ ಇರುತ್ತೆ, ಒಂದು ದರ್ಶನ ಪಡಿಬೇಕು ಅಂತ ಆಸೆ ಇದೆ. ನಮಗೂ ಕೂಡ ಹಾಗೆ ಇದೆ. ಸೊ ಅಲ್ಲಿವರೆಗೂ ನಾವು ಅಟ್ಲೀಸ್ಟ್ ಅನ್ನದಾನ ಮಾಡಿಕೊಂಡು, ಆ ರಾಮನಾಮನ ಜಪ ಮಾಡಿಕೊಂಡು, ಜಾತಿ ಬೇಗ ಭೇದ ಭಾವನೆಲ್ಲ ಬಿಟ್ಟು ನಾವೆಲ್ಲ ಒಂದು ಅಂತ ತೋರಿಸ್ಲಿಕ್ಕೆ ಇದೊಂದು ಒಳ್ಳೆ ಅವಕಾಶ. ಹೀಗಾಗಿ ನಾವು ಅನ್ನದಾನ ಮಾಡ್ಬೇಕಾದ್ರೆ ಯಾವ ಜಾತಿ ಯಾವ ಇದು ಅಂತ ಕೇಳ್ಬಿಟ್ಟು ಅನ್ನದಾನ ಮಾಡ್ತಿಲ್ಲ. ಆನಂದ್ ಅವ್ರಿಗೂ ಸಹ, ಆದತ್ ಅವರು ಸಹ, ಸೊ ಅವರು ಇನ್ವೈಟ್ ಮಾಡೋದು ನನಗೆ. ಇದೇ ಅಂತಾರೆ ಯಾವುದೇ ಕಾರ್ಯಕ್ರಮ ಅನ್ನದಾನ ಆದ್ರೆ ಅದಕ್ಕಿಂತ ಶ್ರೇಷ್ಠ ದಾನ ಇನ್ಯಾವುದೂ ಇಲ್ಲ. ಹೀಗಾಗಿ ಹೊಟ್ಟೆ ಹಸಿದವ್ರಿಗೆ ಊಟ ಹಾಕ್ಬೇಕು, ಅದಕ್ಕಿಂತ ಪುಣ್ಯ ಇನ್ಯಾವುದೂ ಇಲ್ಲ. ಸೊ ಶ್ರೀರಾಮನ ಹೆಸರಲ್ಲಿ ನಾವು ಅದು ಮಾಡೋದು ಅದು ನಮ್ಮ ಪುಣ್ಯ. ಸೊ ನಾನು ಆದರ್ಶಗೆ thanks ಅಂತ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಈ ಒಂದು ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ನಾನು ಕರೆಸಿದ್ದಕ್ಕೆ. ನಾನು ಫಸ್ಟ್ ಟೈಮ್ ಅಯೋಧ್ಯ ಕಾರ್ಯಕ್ರಮಕ್ಕೆ ಇದು ಫಸ್ಟ್ ಟೈಮ್ ನಾನು ಇದು ಮಾಡ್ತಾ ಇರೋದು. ಇದಾದ್ಮೇಲೆ ಈಗ ಕಾಟೇರ ಸಿನಿಮಾದು ಇಪ್ಪತ್ತೈದನೇ ಇಪ್ಪತ್ತೈದು ಡೇ ಸೆಲೆಬ್ರೇಷನು ಈಗ ಇಲ್ಲಿಂದ ಹೋಗ್ತಾ ಇದ್ದೀನಿ. ಸೊ ಎಲ್ಲ ಸೇರಿ ಕೂಡಿ ಬಂದಿದೆ ನನಗಂತೂ. ನನಗೆ ಅಂದರೆ ಇಡೀ ಸಿನಿಮಾ ತಂಡಕ್ಕೂ ಅಷ್ಟೇ, ಇಡೀ ಕನ್ನಡ, ಇಡೀ ಇಂಡಿಯಾ ಜನತೆಗೂ ಅಷ್ಟೇ. ಈ ಅಯೋಧ್ಯೆಯಿಂದ ನಮಗೆ ಮರೆಯಲಾರದಂಥ ಏನೋ ಮೂಮೆಂಟ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಐನೂರು ವರ್ಷ ಇತಿಹಾಸ ಅದಿದೆ. ಜೊತೆಗೆ ನಾವು ಸಿನಿಮಾ ರಂಗದ ಇರೋದ್ರಿಂದ ನಮ್ಮ ಸ್ವಾರ್ಥ ತೋರಿಸ್ಬೇಕು ಅಂದರೆ ನಮ್ಮದು ಕಾಟೇರ ಸಿನಿಮಾ ಇಪ್ಪತ್ತೈದು ದಿವಸ ಮುನ್ನುಗ್ತಾ ಇದೆ. ಸೊ ಆ ಒಂದು ಸಂಭ್ರಮದಲ್ಲೂ ಇದ್ವಿ, ಜೊತೆಗೆ ಅಯೋಧ್ಯೆ ಸಂಭ್ರಮ. ಸೊ ಎಲ್ಲ ಕಡೆ ಸಂಭ್ರಮನೇ ಸಂಭ್ರಮ. ಹೀಗೆ ಅಫ್ಕೋರ್ಸ್ ಕರ್ನಾಟಕದ ಕೊಡುಗೆ ತುಂಬಾ ಇದೆ ಅಲ್ಲಿ. ಯಾಕಂದ್ರೆ ಅದು ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ ಕನ್ನಡದವರೇ, ಅಲ್ಲಿ ಟೈಲ್ಸ್ ಕಾಂಟ್ರಾಕ್ಟರ್ ಕನ್ನಡದವರೇ, ಮತ್ತೆ ಅಲ್ಲಿ ಸೆಕ್ಯೂರಿಟಿ ಕನ್ನಡದವರೇ, ಮತ್ತೆ ಅದಲ್ಲದೆ ಗಣೇಶ್ ಭಟ್ ಅಂತ ಇನ್ನೊಬ್ರು ಶಿಲ್ಪಕಲಾ ಯಾರು ಬಿಜಾ ಉಡುಪಿ ಕಡೆನೋ ಅವರು, ಪ್ಲಸ್ ರಾಜಸ್ಥಾನ್ ಕಡೆ, ಮೂರು ಜನದಲ್ಲಿ ನಮ್ಮ ಮೈಸೂರು ಇವ್ರದ್ದು ಯಾರ ಹೆಸರು ಅರುಣ್ ಅವರು, ಅರುಣ್ ಶಿಲ್ಪಿ, ಸೊ ಅವರು ಹಿಸ್ಟ್ರಿನೇ ಹೇಳುತ್ತೆ. ಸೊ ಸುಮಾರು ಮಾಡಿದ್ದಾರೆ. I think ಕೇದಾರ್ನಾಥಲ್ಲೂ ಅಲ್ಲಿ ಜಗನ್ನಾಚಾರ್ಯದ ಅವರೇ ಮಾಡಿರೋದು, ಮತ್ತು ಇಲ್ಲಿ ಇಂಡಿಯಾ ಗೇಟಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರೇ ಮಾಡಿರೋದು. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಖುಷಿ, ಕರ್ನಾಟಕದ ಕಲ್ಲು, ಕರ್ನಾಟಕದ ಶಿಲ ಶಿಲ್ಪಿ, ಸೊ ಎಲ್ಲ ಕರ್ನಾಟಕದವರೇ. ಸೊ ಅಯೋಧ್ಯೆಗೆ ಕರ್ನಾಟಕದ ಕೊಡುಗೆ ತುಂಬ ಇದೆ, ಭಾಳ ಖುಷಿ ಇದೆ
ಬಿಂಬಿಸ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಪ್ರಜ್ಞಾವಂತರಾಗಿ ತಮ್ಮ ಅನಿಸಿಕೆ, ಅಭಿಪ್ರಾಯ
ಸರ್. ಅದು ನಮ್ಗೆ ಮುಂಚೆನೇ ಹೇಳಿದೆ, ಜಾತಿ ಭೇದ ಭೇದ ಭಾವ ಎಲ್ಲ ಮರೆತು ಪಕ್ಷವನ್ನು ಬಿಟ್ಟು ಶ್ರೀರಾಮನ ಹೆಸರಿನಲ್ಲಿ ನಾವು ಅನ್ನದಾನ ಮಾಡ್ತಾ ಇದೀವಿ. ಬೇರೆ ಯಾವ ಉದ್ದೇಶ ಇಲ್ಲ, ನನಗಿಂತೂ ಉದ್ದೇಶ ಇಲ್ಲ. ಕಾಂಗ್ರೆಸ್ ಆಗಲಿ, ಬಿ ಜೆ ಪಿ ಆಗಲಿ, ಜೆ ಡಿ ಎಸ್ ನಂಗೆ ಸಂಬಂಧ ಇಲ್ಲ. ಶ್ರೀರಾಮ ಅನ್ನದಾನ ಇವೆಷ್ಟು ನೋಡ್ಕೊಂಡು ನಾವು ಇಲ್ಲಿ ಬಂದಿದ್ದೀವಿ.
ಯಾತಕ್ಕೆ ಬಂತು, ಯಾತಕ್ಕೋಸ್ಕರ ಬಂತು ಸರ್ ತಮ್ಮ ಕಲ್ಪನೆ?
ಶ್ರೀರಾಮನ ಪ್ರಯುಕ್ತ ಅನ್ನದಾನ ಮಾಡ್ತಾ ಇದ್ದೀವಿ.
ಹಾ, ಹೇಳ.
ಹ್ಮ್ ಅನ್ನದಾನ ಮಾಡ್ತಾ ಇದ್ದೀವಿ. ನ- ಇದಕ್ಕೆ ಮುಖ್ಯವಾದವರು ಕೇಶವಮೂರ್ತಿ, ಶಿವರಾಜ್ ಅವರು, ಮಂಜುನಾಥ್ ಗೌಡ್ರು ಅವರ ನೇತೃತ್ವದಲ್ಲಿ ನಾವು ಮಾಡಿರೋದು ಇದಿಷ್ಟು.
ಮುಂಬರುವ ದಿನಗಳಲ್ಲಿ ಯಾವ ರೀತಿ ಸಮಾಜಮುಖಿ ಸೇವೆ ಮಾಡೋ ಗುರುತಿಸ್ಕೊಂಡಿದ್ದಾರ ಸರ್ ನೀವು ತಾವು?
ನೋಡೋಣ, ಮುಂದಕ್ಕೆ ದೇವ್ರು ಯಾವ ತರ ದಾರಿ ತೋರಿಸ್ತಾರೋ ಆ ಥರ ಹೋಗೋಣ.
ಇನ್ನು ಯಾರೆಲ್ಲ ಗಣ್ಯ ವ್ಯಕ್ತಿಗಳು ಬರೋ ನಿರೀಕ್ಷೆ ಇದೆ ಸರ್?
ಆ, ಮಂಜುಳಾ ನಾಯ್ಡು ಅವ್ರು ಬರ್ತಾರೆ, ಆರತಿ ಕೃಷ್ಣ ಮೇಡಮ್ ಬರ್ತಾರೆ.
ಈ ಕ್ಷೇತ್ರದ ಜನತೆಗೆ ಒಂದು ಶುಭಾಶಯ ಹೇಳಿ ಸರ್.
ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ.